ನಮಸ್ಕಾರ. ಮತ್ತೊಂದು ಕಾನೂನಿನ ಕುರಿತಾದ ವಿಷಯದ ಬಗ್ಗೆ ಮಾತಾಡೋದಕ್ಕೆ ತಮ್ಮೆದುರಿಗೆ ಬಂದು ಕೂತಿದ್ದೀನಿ. ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಈ ಪ್ರಜ್ವಲ್ ಮಾನಭಂಗದ ಪ್ರಕರಣದಲ್ಲಿ ಪ್ರಜ್ವಲ್ ಮೇಲೆ ಆರೋಪ ಮಾಡಿ ಹಾಕಿರ್ತಕ್ಕಂಥ ಕೇಸ್ಗಳು ಒಂದಾದ ಮೇಲೆ ಒಂದು ಚಾರ್ಜ್ ಶೀಟ್ ಫೈಲ್ ಆಗ್ತಾಯಿದೆ. ಈಗ ಒಂದು 2-3ರಲ್ಲಿ ಚಾರ್ಜ್ ಶೀಟ್ ಆಗಿದೆ, ಇನ್ನೂ ಆಗ್ಬೋದು. ಅದರಲ್ಲಿ ನಮಗೆ ಗೊತ್ತಿರೋ ಪ್ರಕಾರ ಒಬ್ಬರು ಕಂಪ್ಲೇಂಟ್ ಇರ್ತಾರೆ, ಒಂದಷ್ಟು ಸಾಕ್ಷ್ಯಗಳು ಮತ್ತು ಸ್ಥಳ ಪರಿಶೀಲನೆ, ಮಹಜರು, ವೈದ್ಯಕೀಯ ಪರೀಕ್ಷೆ, ಸರ್ಟಿಫಿಕೇಟು ಇತ್ಯಾದಿಗಳ ಆಧಾರದ ಮೇಲೆ ಪೊಲೀಸ್ನವರು ಚಾರ್ಜ್ ಶೀಟ್ ಸಲ್ಲಿಸ್ತಾ ಬಂದಿದ್ದಾರೆ, ನಿಮಗೆ ಗೊತ್ತಿದೆ. ಆದರೆ ನಿಮಗೆಲ್ಲ ಅನಿಸಿರ್ಬೋದು, ಈ ಪತ್ರಿಕೆಗಳಲ್ಲಿ ನೋಡಿದ್ದೀರಾ, ಟಿವಿಗಳಲ್ಲಿ ನೋಡಿದ್ದೀರಾ, ಏನಂದರೆ ಯಾರೋ ಒಬ್ಬರು ಮಹಿಳೆ ಬಂದು ಹಾಸನದಲ್ಲಿ ಮಾನಭಂಗ ಆಯಿತು, ಅವ್ರ ಗೆಸ್ಟ್ ಹೌಸಲ್ಲಿ ಒಂದು 4-5 ಸಲ ಮಾನಭಂಗ ಮಾಡಿದರು ಅಂತ ಹೇಳಿಕೆ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರದ್ದೊಂದು ಕೇಸು ತನಿಖೆ ಆಗಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ಮತ್ತೊಂದು ಮಹಿಳೆ ಈ ಬೆಂಗಳೂರಿನ ಬಸವನಗುಡಿ ಗೆಸ್ಟ್ ಹೌಸಲ್ಲಿ ರೇಪ್ ಆಯಿತು ಅಂತ ಹೇಳಿದ್ದಾರೆ. ಮತ್ತೊಬ್ಬರು ಈ ಹಾಸನದ ಅವರ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಮಾನಭಂಗ ಆಯಿತು ಅಂತ ಹೇಳಿದ್ದಾರೆ. ಇದೆಲ್ಲವನ್ನು ನೋಡಿದರೆ ಒಬ್ಬರೇ ಕಂಪ್ಲೇಂಟ್, ಅಫ್ಕೋರ್ಸ್ ರೇಪಲ್ಲಿ ಒಬ್ಬರೇ ಕಂಪ್ಲೇಂಟ್ ಇರ್ತಾರೆ. ಈ ಪ್ರಜ್ವಲ್ ಕೇಸ್ನ ಬಹಳ ಜನರಲ್ಲಾಗಿ ನೋಡೋಣ, ಮತ್ತು ಅದರಲ್ಲಿ ಆ ಒಂದು ಒಬ್ಬ ಕಂಪ್ಲೇನೆಂಟ್ ಆಧಾರದ ಮೇಲೆ ಮತ್ತು ನಡೆದು ಎಷ್ಟೋ ವರ್ಷ ತಿಂಗಳುಗಳು ಆದ ನಂತರ ಒಂದು ಘಟನೆ ಬಗ್ಗೆ ತನಿಖೆ ನಡೆದರೆ ಪರಿಣಾಮ ಏನಾಗ್ಬೋದು, ಫಲಿತಾಂಶ ಏನಾಗ್ಬೋದು, ತೀರ್ಪು ಯಾವ ಥರ ಬರ್ಬೋದು, ಅದಕ್ಕೆ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಕೆ ಕೂತಿದ್ದೀನಿ ನಾನು. ಈ ಪ್ರಜ್ವಲ್ ಕೇಸಲ್ಲಿ ವಿಡಿಯೋಗ್ರಫಿ ಮಾಡಿದ್ದಾರೆ, ಪ್ರತಿ ಮಾನಭಂಗವನ್ನು ವಿಡಿಯೋಗ್ರಫಿ ಮಾಡಿ ವಿಡಿಯೋದಲ್ಲಿ ತೆಗೆದಿಟ್ಕೊಂಡಿದ್ದಾರೆ, ಅದಕ್ಕೆ ಏನು ಪೆನ್ ಡ್ರೈವ್ ಇದೆ ಅಂತೆಲ್ಲ ಪೇಪರಲ್ಲಿ ಓದಿದ್ವಿ. ಅದು ಕೂಡ ಇದ್ದರೆ ಅಡಿಷನಲ್ ಆಗುತ್ತೆ. ನಾನಿವತ್ತು ಮಾತಾಡ್ತಾ ಇರೋದು ಯಾವುದೇ ವಿಡಿಯೋಗ್ರಫಿ ಎಲ್ಲ ಕೇಸಲ್ಲೂ ಇದೆಯೋ ಇಲ್ಲೋ ಗೊತ್ತಿಲ್ಲ ಅದು, ಆದರೆ ವಿಡಿಯೋಗ್ರಫಿ ಇಲ್ದಲ್ಲೂ ಕೂಡ ಏನಾಗ್ಬೋದು ಇಂಥ ಕೇಸ್ಗಳು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ವಿಡಿಯೋಗಳಿದ್ರಂತೂ ತುಂಬ ಅಡಿಷನಲ್ ಎವಿಡೆನ್ಸ್ ಬಿಡಿ, ಅದು ಯಾರೂ ಮಾತಾಡೋಂಗಿಲ್ಲ, ಕೋರ್ಟ್ಗಳು ಅಕ್ಸೆಪ್ಟ್ ಮಾಡ್ಕೊಳ್ತವೆ, ಅದು CFS certificate ಬಂದಿರುತ್ತೆ, ಗೊತ್ತಾಯ್ತಾ? ಆದ್ದರಿಂದ ಇವತ್ತಿನ ನನ್ನ ಮಾತಲ್ಲಿ ಆ ವಿಡಿಯೋಗ್ರಫಿನ ಬದಿಗಿಟ್ಟು ಅದಿಲ್ಲದೆಯೂ ಕೂಡ ಕೋರ್ಟು, ಸುಪ್ರೀಂ ಕೋರ್ಟು ಯಾವ ರೀತಿ ತೀರ್ಪುಗಳನ್ನು ಕೊಟ್ಟಿದೆ ಈ ಕೇಸಲ್ಲಿ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಈಗ ಈ ಒಂದೇ ಒಂದು ಈ ಪ್ರಜ್ವಲ್ ಕೇಸಿನ ಒಂದು ಮುಖ್ಯವಾದ ಅಂಶ ಅಥವಾ ಸೈಲೆಂಟ್ ಫೀಚರ್ ಏನಂದರೆ, ಎಲ್ಲವೂ ಒಂದು ವರ್ಷ 2 ವರ್ಷ ಕೆಳಗೆ ನಡೆದಿರ್ತಕ್ಕಂಥ ಪ್ರಕರಣಗಳು ಅಲ್ವಾ? ಹೌದು. ಬೇರೆ ಬೇರೆ ಸ್ಥಳದಲ್ಲಿ ಬೇರೆ ಬೇರೆ ದಿನಾಂಕದಲ್ಲಿ ನಡೆದಿದೆ, ಅಥವಾ ಒಂದೇ ಸ್ಥಳದಲ್ಲಿ ಬೇಕಾದಷ್ಟು ನಡೆದಿರ್ಬೋದು, ಬಂದಿಲ್ಲ ಇನ್ನು ರೆಕಾರ್ಡಿಗೆ. ಈಗ ಇಂತಹ ಪ್ರಕರಣದಲ್ಲಿ ನೀವು ನೋಡಿರ್ಬೋದು, ಪೊಲೀಸ್ನವರು ಎಲ್ಲಿ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿಸಿದ್ರು ಅಂತ. ಮೆಡಿಕಲ್ ಎಕ್ಸಾಮಿನೇಷನ್ ಎಲ್ಲ ಸಿಗುತ್ತಾ? ಏನೂ ಸಿಕ್ಕಲ್ಲ. ಎಷ್ಟೋ ವರ್ಷ ಆದಮೇಲೆ ನಿಮ್ಗೇನು ಸಿಕ್ಕುತ್ತೆ? ಏನೂ ಸಿಕ್ಕಲ್ಲ. ಆಮೇಲೆ ಎಲ್ಲೋ ಒಂದು ಕಡೆ ಬೆಡ್ ಮೇಲೆ ಇಂಥ ಕಡೆ ಇಂಥ ರೂಮ್ನಲ್ಲಿ ಅಂತ ಹೇಳಿದರೆ ಬೆಡ್ಡೆಲ್ಲ ಬೆಡ್ಶೀಟು ಅದೆಲ್ಲ ವಶಪಡಿಸ್ಕೊಂಡ್ರು ಅಂತಾರೆ. ಅದೆಲ್ಲ ಎಷ್ಟೋ ಸಲ ಒಗೆದು ಹಾಕಿರ್ತಾರೆ. ಏನು ಸಿಕ್ಕುತ್ತೆ? ಯಾರ್ದಾರ ಕೂದಲು ಸಿಕ್ಕುತ್ತಾ? ವೀರ್ಯದ ಗುರುತು ಸಿಕ್ಕುತ್ತಾ? ಏನು ಸಿಕ್ಕಲ್ಲ ಅಲ್ಲಿ ಹಾಗಿರ್ತಕ್ಕಂಥ. ಮತ್ತು ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ, ಈ ಥರ ಮಾನಭಂಗದ ಕೆಲಸ ಏನು ಮಾಡ್ತಾರೆ ಜನ, ಅಪರಾಧವನ್ನು ಎಸಗ್ತಾರೆ, ಅವರೆಲ್ಲ ಈ ಊರಲ್ಲಾದರೆ ಯಾರೂ ಇಲ್ಲದ ಒಂದು ಕಟ್ಟಡದಲ್ಲಿ, ಅಂದರೆ ಮನೆ ಇರ್ಬೋದು, ರೂಮ್ ಇರ್ಬೋದು, ಯಾರೂ ಇಲ್ಲದೆ ಇರ್ತಕ್ಕಂಥ ಸೆಕ್ಲೂಡೆಡ್ ಪ್ಲೇಸ್ ಅಂತೀವಿ, ಅಂಥ ಕಡೆ ಮಾಡ್ತಾರೆ. ಮತ್ತು ಇಲ್ಲ ಊರು ಹೊರಗೆ ನಿರ್ಜನ ಪ್ರದೇಶದಲ್ಲಿ ಕರ್ಕೊಂಡೋಗಿ ಮಾಡ್ತಾರೆ, ಇಲ್ಲ ಕಾಡಿನ ಒಳಗೆ ಮಾಡ್ತಾರೆ, ಇಲ್ಲ ಹಳ್ಳಿಗಳಲ್ಲಾದರೆ ನಿರ್ಜನ ಪ್ರದೇಶಗಳು ಭಾಳ ಇರುತ್ತೆ, ಅಲ್ಲಿ ಕರ್ಕೊಂಡೋಗಿ ಮಾಡ್ತಾರೆ. ಯಾರು ಇರ್ತಾರಲ್ಲ ಐ ವಿಟ್ನೆಸ್ಸು? ಯಾರು ಐ ವಿಟ್ನೆಸ್ ಆಗಕ್ಕೆ ಸಾಧ್ಯ ಇಲ್ಲ ಹೇಳಿ? ಸಾಧ್ಯ ಅದು ಕತ್ಲಾದ ಮೇಲಂತೂ ಇಲ್ಲವೇ ಇಲ್ಲ. ಬೆಳಕಿನಲ್ಲೇ ಯಾರೂ ಇರೋಲ್ಲ, ನಿರ್ಜನ ಪ್ರದೇಶ ಅದು. ಬೆಳಕಿನಲ್ಲಿ ಆ ಕತ್ಲಾದ ಮೇಲೆ ಯಾರು ಬರ್ತಾರೆ? ಮಳೆ ಬರ್ತಾಯಿದ್ರೆ ಯಾರು ಬರ್ತಾರೆ? ಆರೋಪಿ ಅಥವಾ ಆರೋಪಿ ಕಡೆಯವರು ಅಥವಾ ಮತ್ತೆ ಈಕೆ, ಇಷ್ಟು ಬಿಟ್ಟರೆ ಮತ್ತೆ ಯಾರೂ ಇರಲ್ಲ ಅಲ್ಲಿ. ಹಾಗಾದರೆ ಈ ಥರ ಇಂಥ ವಾತಾವರಣದಲ್ಲಿ ಇಂತಹ ಸಂದರ್ಭದಲ್ಲಿ ನಡೆದಂಥ ಮಾನಭಂಗದ ಪ್ರಕರಣಗಳನ್ನು ಹಾಗೆ ಬಿಟ್ಬಿಡೋಕ್ಕಾಗತ್ತಾ? ಪೊಲೀಸ್ನವರು ಶಿಕ್ಷೆ ಕೊಡೋಕೆ, ಅವರು ಕಾನೂನು ಕ್ರಮ ತೊಗೊಳಕ್ಕಾಗೋದಿಲ್ವಾ? ಕೋರ್ಟ್ಗಳು ಇಂತಹ ಕೇಸ್ಗಳನ್ನು, ಇಂತಹ ಪ್ರಕರಣಗಳನ್ನ ಯಾವ ಥರ ಗಮನಿಸುತ್ತೆ, ಯಾವ ಥರ ತೀರ್ಪನ್ನು ಕೊಟ್ಟಿದೆ ಅನ್ನೋದು ನಿಮಗೆ ಇದ್ದಂಥ ಕುತೂಹಲ ನನಗೂ ಇತ್ತು. ಅದೇ ರೀತಿ ನಾನು ಸ್ವಲ್ಪ ಹುಡುಕಾಟ ನಡೆಸಿದಾಗ ನನಗೊಂದಷ್ಟು ತೀರ್ಪುಗಳು ಸಿಕ್ಕಿದೆ. ಆ ಆಧಾರದ ಮೇಲೆ ಮಾತಾಡೋಕ್ಕೆ ಕೂತಿದ್ದೀನಿ. ಒಬ್ಬರೇ ಇದ್ದಾರೆ, ಒಬ್ಬ ಮಹಿಳೆ ಮೇಲೆ ನಿರ್ಜನ ಪ್ರದೇಶದಲ್ಲಿ ರೇಪ್ ಆಗಿದೆ, ಎಷ್ಟೋ ತಿಂಗಳುಗಳಾಗಿದೆ, ಎಷ್ಟೋ ವರ್ಷ ಆಗಿದೆ, ಆಯಿತಾ? ಮೆಡಿಕಲ್ ಎಕ್ಸಾಮಿನೇಷನ್ ಏನೂ ಗೊತ್ತಾಗಲ್ಲ, ಮನೆ ಅದಕ್ಕೆ ಕಣ್ಣಿಂದ ಕಂಡಂಥವರು ಯಾರೂ ಇರೋದಿಲ್ಲ. ಇದಕ್ಕೇನು ಮಾಡಬೇಕು? ಸಾಂದರ್ಭಿಕ ಸಾಕ್ಷ್ಯ ಮತ್ತು ಯಾರು ಆ ಸಂತ್ರಸ್ತೆ ಇದ್ದಾಳೆ, ವಿಕ್ಟಿಮು, ಅವಳ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಶಿಕ್ಷೆ ಕೊಡಬೇಕೇ ಬೇಡವೇ ಅಂತಕ್ಕಂಥದ್ದನ್ನು ಕೋರ್ಟ್ಗಳು ತೀರ್ಮಾನ ಮಾಡಬೇಕಾಗತ್ತೆ. ಆ ಥರ ಒಂದು 2-3 ಕೇಸ್ ನಿಮ್ಮನ್ನು ತಂದಿದ್ದೀನಿ, ನಾನು ಹೇಳಕ್ಕೆ ಕೂತಿದ್ದೀನಿ. ಒಂದು ನಮ್ಮ ರಾಜ್ಯದ್ದೇ ಕೇಸು ಇದು, Santhosh Moolya and another versus State of Karnataka, ದಕ್ಷಿಣ ಕನ್ನಡದ್ದು. ಇದು 2008ರಲ್ಲಿ ನಡೆದಂಥ ಪ್ರಕರಣ, ಗೊತ್ತಾಯ್ತಾ? ಇದು ಕ್ರಿಮಿನಲ್ ಅಪೀಲ್ 479 ಆಫ್ 2009 ರಿಪೋರ್ಟ್ ಆಗಿರ್ತಕ್ಕಂಥದ್ದು, All India Reporter 2010 SC Supreme Court 2247 ಪೇಜಲ್ಲಿ ಆಗಿದೆ.
ಇಲ್ಲಿ ಇದು 2008ರಲ್ಲಿ ಆಗಿರ್ತಕ್ಕಂಥ ಪ್ರಕರಣ. ಇಲ್ಲೇನಾಗಿದೆ, ಅಕ್ಕ ತಂಗಿ ಇಬ್ಬರು ಕ್ವಾರಿ ಪುತ್ತೂರು ಹತ್ರ ನಡೆದಂಥ ಒಂದು ಊರಲ್ಲಿ ನಡೆದಂಥ ಒಂದು ಮಾನಭಂಗದ ಪ್ರಕರಣ. ಅಕ್ಕ ತಂಗಿ ಇಬ್ಬರು ಕ್ವಾರಿಲಿ ಕೆಲಸ ಮಾಡ್ತಾರೆ. ಸಂಜೆ 6 ಗಂಟೆ ಆಗುತ್ತೆ. ಹೊರಟು ಬಂದು ಬಸ್ ಕಾಯ್ತಾ ನಿಂತ್ಕೊಳ್ತಾರೆ ಬಸ್ ಸ್ಟಾಪಲ್ಲಿ. ಅಲ್ಲಿ ಆಟೋದಲ್ಲಿ ಇಬ್ಬರು ಬರ್ತಾರೆ. ಅವರು ಇಲ್ಲ ನಾನು ಬಿಡ್ತೀವಿ ಬನ್ನಿ ಅಂತಾರೆ. ಒಬ್ಬನು ಮುಂದ್ಗಡೆ ಕೂತಿರ್ತಾನೆ, ಇನ್ನೊಬ್ರು ಹಿಂದ್ಗಡೆ ಕೂತಿರ್ತಾನೆ. ಅವರಿಬ್ಬರು ಅನುಮಾನದಿಂದನೇ ಆಯಿತು ಅಂತ ಕೂತ್ಕೊಳ್ತಾರೆ. ಒಂದು ಮೇನ್ ರೋಡಲ್ಲಿ ಹೋಗುತ್ತೆ. ಮೇನ್ ರೋಡ್ ಆದ ತಕ್ಷಣ ಸ್ವಲ್ಪ ದೂರ ಹೋದ್ಮೇಲೆ ಕಚ್ಚಾ ರೋಡಿಗೆ ಹೋಗುತ್ತೆ. ಇಲ್ಲೇ ಕರ್ಕೊಂಡು ಹೋಗ್ತೀರಾ ಅಂತ ಹೇಳ್ತಾರೆ. ಅವ್ರೇನು ಮಾಡ್ತಾರೆ, ಬಲವಂತವಾಗಿ ಒಂದು ಜಾಗದಲ್ಲಿ ಕರ್ಕೊಂಡೋಗಿ ಒಬ್ಬೊಬ್ಬರು ಒಬ್ಬೊಬ್ಬರನ್ನ ಮಾನಭಂಗ ಮಾಡ್ತಾರೆ. ಆಯಿತಾ? ಇದು ನಡೆದು ಅವರು ತಕ್ಷಣ ಆಮೇಲೆ ಸ್ವಲ್ಪ ಹೆದರಿಸ್ತಾರೆ. ಅವರು ನೀವೇನಾದರೂ ಯಾರಿಗಾದರೂ ತಿಳಿಸಿದರೆ ನಿಮ್ಮ ಗತಿ ನೆಟ್ಟಗಿರಲ್ಲ ಅನ್ನೋ ಥರ ಹೆದರ್ಸಿ ಹೋಗ್ತಾರೆ ಇಬ್ಬರು ಕೂಡ. ಅವರು ಹೆದರ್ತಾರೆ ಅಕ್ಕ ತಂಗಿ. ಅವರು ಮನೆಗೆ ಬಂದು ತಾಯಿ ಹತ್ರ ಹೇಳ್ತಾರೆ. ನಂತರ ಅಕ್ಕಪಕ್ಕದವ್ರನ್ನ ಮಾತಾಡಿಸ್ತಾರೆ, ಯಾರೋ ಒಬ್ಬರು ಬೇಕಾದವ್ರ ಹತ್ರ. ಅವ್ರು ಹೇಳ್ತಾರೆ ಪೊಲೀಸಿಗೆ ಕಂಪ್ಲೇಂಟ್ ಕೊಡಿ ಅಂತ. ಕೊಡೋದಿಲ್ಲ. ಸುಮಾರು 42 ದಿನಗಳ ನಂತರ ಕಂಪ್ಲೇಂಟ್ ಆಗುತ್ತೆ. ಆಮೇಲೆ FIR register ಆಗುತ್ತೆ, ಕೇಸ್ ರಿಜಿಸ್ಟರ್ ಮಾಡ್ಕೊಳ್ತಾರೆ, ಮೆಡಿಕಲ್ ಎಕ್ಸಾಮಿನೇಷನ್ ಆಗುತ್ತೆ. ಮತ್ತು ತಾಯಿಯ ಮತ್ತು ಇವರಿಬ್ಬರ ಹೇಳಿಕೆ ಸಿಗುತ್ತೆ. ಮೆಡಿಕಲ್ ಎಕ್ಸಾಮಿನೇಷನ್ ಏನೂ ಸಿಕ್ಕಲ್ಲ. ಯಾಕಂದರೆ ಯಾವುದೇ ಅವರ ಇದು ಖಾಸಗಿ ಸ್ಥಳದಲ್ಲಿ ಯಾವುದೇ ಗಾಯ ಇರೋದಿಲ್ಲ. ಯಾಕಂದ್ರೆ 42 ದಿನ ಆಗೋಗ್ಬಿಟ್ಟಿರುತ್ತೆ. ಆಯಿತಾ? ಈ ಸಂದರ್ಭದಲ್ಲಿ ಕೋರ್ಟ್, ದಕ್ಷಿಣ ಕನ್ನಡ ಜಿಲ್ಲಾ ನ್ಯಾಯಾಲಯ ಸೆಷನ್ಸ್ ನ್ಯಾಯಾಲಯದ ಮುಂದೆ ಬರುತ್ತೆ, ವಿಚಾರಣೆ ಆಗುತ್ತೆ. ವಿಚಾರಣೆಯಲ್ಲಿ ದಕ್ಷಿಣ ಕನ್ನಡದ ಒಂದು ಸೆಷನ್ಸ್ ನ್ಯಾಯಾಲಯ ಅವರಿಗೆ 7 ವರ್ಷದ ಶಿಕ್ಷೆಯನ್ನು ವಿಧಿಸುತ್ತೆ. 10,000 ರೂಪಾಯಿ ದಂಡ ಹಾಕುತ್ತೆ. ಇಲ್ದೋ 10,000 ರೂಪಾಯಿ ಕೊಡೋಕ್ಕಾಗದೇ ಇರೋ 3 ವರ್ಷ 3 ತಿಂಗಳು ಮತ್ತೆ ನೀವು ರಿಗರಸ್ ಇಂಪ್ರಿಸನ್ಮೆಂಟು ಕಠಿಣ ಶಿಕ್ಷೆ ಅನುಭವಿಸ್ಬೇಕು ಅಂತ ಹೇಳುತ್ತೆ. ಅಲ್ಲಿ ಬಂದಿರತಕ್ಕಂಥ ಮತ್ತೆ ಅದೇ ಕೇಸು ಹೈಕೋರ್ಟಿಗೆ ಅಪೀಲ್ ಬರ್ತಾರೆ ಅವರು, ಯಾರು ಈ ಆರೋಪಿಗಳು. ಹೈಕೋರ್ಟ್ ಕೂಡ ಅದನ್ನು ಆ ಶಿಕ್ಷೆಯನ್ನು ಕಾಯಂ ಮಾಡುತ್ತೆ. ಅದರ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಬರ್ತಾರೆ 2010ರಲ್ಲಿ. ಗೊತ್ತಾಯ್ತಾ? 2010ರಲ್ಲಿ ಬಂದಾಗ ಸುಪ್ರೀಂ ಕೋರ್ಟ್ ಗಮನಿಸುತ್ತೆ. ಬಹಳ ಮಹತ್ವದ ತೀರ್ಪು ನನ್ನ ಪ್ರಕಾರ. ಅದು ವಿವರವಾಗಿ ಘಟನೆಯನ್ನು ಇದು ಮಾಡಿ ಒಂದಿಷ್ಟು ಪಾಯಿಂಟ್ಗಳನ್ನು, ಅದು ಒಂದಿಷ್ಟು ಹಿಂದಿನ ಕೇಸುಗಳನ್ನು ಉದಾಹರಿಸಿ, ಅದನ್ನು ನಾನು ನಿಮ್ಗೆ ಹೇಳ್ತೀನಿ ಯಾವ್ಯಾವ ಕೇಸ್ಗಳು ಅಂತ ಉದಾಹರಿಸಿ, ಸಂದರ್ಭವನ್ನು ಗಮನಿಸಿ ಒಂದಿಷ್ಟು ಮಾತುಗಳನ್ನು, ಒಂದಿಷ್ಟು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಈ ತಳಹಂತದ ಕೋರ್ಟ್ಗಳು ಏನು ಮಾಡಿದ್ವು ಆ ಶಿಕ್ಷೆಯನ್ನು ಕನ್ಫರ್ಮ್ ಮಾಡುತ್ತೆ. ನಾನು ಇಲ್ಲಿ ಮಧ್ಯಪ್ರವೇಶ ಮಾಡಲ್ಲ, ನೀವು ಶಿಕ್ಷೆ ಅನುಭವಿಸ್ಬೇಕು ಅಂತ ಹೇಳಿ. ಏನಂದರೆ, ನಂಬರ್ 1, ಯಾವುದೇ ಭಾರತೀಯ ಮಹಿಳೆ ತನ್ನ ಮೇಲೆ ಮಾನಭಂಗವಾಗಿದೆ ಅಂತ ಸುಮ್ಮನೆ ಯಾರೂ ಹೋಗೋದಿಲ್ಲ. ಮಾನಭಂಗ ಅಂತಕ್ಕಂಥದ್ದು ಒಬ್ಬ ಮಹಿಳೆಗೆ ಆಗ್ತಕ್ಕಂಥ ಅತ್ಯಂತ ಹೆಚ್ಚಿನ ಮಹತ್ವದ ಮಾನಸಿಕ ಹಾಗೂ ದೈಹಿಕ ಆಘಾತ. ಯಾರೇ ಮಹಿಳೆ ತನ್ನ ಮೇಲೆ ಮಾನಭಂಗ ಆಗಿದೆ ಅಂತ ಹೇಳ್ಕೊಂಡು ತಿರ್ಗಲ್ಲ. ಆಗಿದ್ದನ್ನು ಸುಳ್ಳು ಸುಳ್ಳೆ ಯಾರೋ ಮಾನಭಂಗ ಆಗದೇ ಇದ್ದರೂ ಮಾನಭಂಗ ಆಗಿದೆ ಅಂತ ಹೇಳುವಂಥ ಪ್ರವೃತ್ತಿಯವರಲ್ಲ.
ಇದನ್ನು ಗಮನಿಸಬೇಕು. ಎರಡನೇದಾಗಿ, ಇಂಥ ಸಂದರ್ಭಗಳಲ್ಲಿ ಯಾರೂ ಐ ವಿಟ್ನೆಸ್ ಇರೋದಿಲ್ಲ. ನಾವು ಯಾರು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅಥವಾ ಸಂತ್ರಸ್ತ ಯಾರಿರ್ತಾರೆ ಅವರ ಹೇಳಿಕೆಯ ಸತ್ಯಾಸತ್ಯತೆ ಬೇಕಾ, ನಂಬಬಹುದೇ ಅನ್ನುವುದನ್ನು ಖಾತ್ರಿಪಡಿಸ್ಕೊಂಡು ಶಿಕ್ಷೆ ಕೊಡಬಹುದು. ಇದಕ್ಕೆ ಕೊರಾಬ್ರೇಷನ್ ಬೇಕಾಗಿಲ್ಲ, ಅದಕ್ಕೆ ಪೂರಕವಾದ ಸಾಕ್ಷ್ಯಗಳು ಬೇಕಾಗೋದಿಲ್ಲ. ಮತ್ತು ತಡವಾಗಿ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಪ್ರತಿಯೊಂದು ಕೇಸಿಗೆ ಅದರದ್ದೇ ಆದಂಥ ಜಸ್ಟಿಫೈಯಬಲ್ ರೀಸನ್ಸ್ ಇರುತ್ತೆ, ಸಮರ್ಥನೆ ಮಾಡಿಕೊಳ್ಳುವಂಥ ಸಕಾರಣವಿರುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದೆ. ಇದರ ಅರ್ಥ, ಸಂದರ್ಭದಿಂದ ಸಂದರ್ಭಕ್ಕೆ ಕಂಪ್ಲೇಂಟ್ ಕೊಡೋರು ಡಿಲೇ ಆದರೆ ಪ್ರತಿಯೊಂದನ್ನು ಆ ಸಂದರ್ಭವನ್ನು ಹೋಲಿಸಿ ಚರ್ಚೆ ಮಾಡಿ ತೀರ್ಮಾನ ತಗೋಬೇಕಾಗತ್ತೆ. ಸುಮ್ಮನೆ ಡಿಲೇ ಆಗಿದೆ ಅಂಥೇಳಿ ವಜಾ ಮಾಡೋಕ್ಕೆ ಬರೋದಿಲ್ಲ ಅನ್ನುವಂಥ ಮಾತನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಗೊತ್ತಾಯ್ತಾ? ಅದು ಮುಂದುವರೆದು ಹೇಳುತ್ತೆ, ಒಬ್ಬ ಸಂತ್ರಸ್ತೆ ತಾನು ಪೊಲೀಸ್ ಸ್ಟೇಷನಿಗೆ ಬಂದು ಅಥವಾ ಕೋರ್ಟಿನ ಮುಂದೆ ಬಂದು ಪೊಲೀಸ್ ಸ್ಟೇಷನ್ ಅಥವಾ ಇನ್ಯಾವುದೋ ಒಂದು ಕಡೆ ಹೋಗ್ಬಿಟ್ಟು ತನ್ನ ಮೇಲೆ ಮಾನಭಂಗವಾಗಿದೆ ಅಂತ ಹೇಳಬೇಕಾದ್ರೆ ಅವಳಿಗೆ ಮನಸ್ಸಿಗೆ ಎಷ್ಟು ಬೇಸರವಾಗಿರಬೇಕು ಮತ್ತು ಎಷ್ಟು ಜರ್ಜರಿತವಾದಂಥ ಒಂದು ಸಂದರ್ಭ ಅವಳ ಬದುಕಿನಲ್ಲಿ ಅನ್ನೋದನ್ನು ಗಮನಿಸಬೇಕು ಕೋರ್ಟ್ಗಳು ಅನ್ನೋ ಮಾತನ್ನು ಹೇಳಿದೆ. ಅಂದರೆ ಯಾರೂ ಕೂಡ ಸುಮ್ಮನೆ ಮಾನಭಂಗ ಆಗಿದೆ ಅಂತ ಹೇಳೋದಿಲ್ಲ. ಮಾನಭಂಗ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಯ ಮೇಲೆ ನಡೀತಕ್ಕಂಥ, ಮಹಿಳೆ ಮೇಲೆ ನಡೀತಕ್ಕಂಥ ಅತ್ಯಂತ ಅಮಾನುಷವಾದ ಕೃತ್ಯ. ಇದನ್ನು ನಾವು ಸುಲಭ ಪರಿಗಣಿಸಬಾರ್ದು. ಎಲ್ಲ ಕಡೆ ಈ ಥರ ತುಂಬ ಸಾಕ್ಷ್ಯಗಳು ಬೇಕು, ಕೊರಾಬ್ರೇಷನ್ ಬೇಕು ಅಂತ ಹುಡುಕ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ. ಆದ್ದರಿಂದ ನಾವು ಸಂತ್ರಸ್ತೆಯ ಹೇಳಿಕೆ ಏನಿದೆ ಆ ಹೇಳಿಕೆಯ ಸತ್ಯಾಸತ್ಯತೆಯನ್ನು ಖಚಿತಪಡಿಸಿಕೊಂಡು ಆ ಒಂದು ಹೇಳಿಕೆ, ಆಕೆಯ ಹೇಳಿಕೆ ನಂಬಬಹುದು ಅಂತ ಕೋರ್ಟಿಗೆ ಅನಿಸಿದರೆ ಶಿಕ್ಷೆ ಕೊಡ್ಬೋದು ಅನ್ನುವಂತಹ ಮಹತ್ವದ ಮಾತನ್ನು ರೇಷಿಯೋನ ಪ್ರಿನ್ಸಿಪಲ್ನ ಇಲ್ಲಿ ಇಟ್ಟಿದೆ. ಇದು ಒಂದನೇ ಕೇಸು. ಮತ್ತು ಇನ್ನೊಂದು ಕೇಸಲ್ಲಿ ಇನ್ನೊಂದು Sohan Singh versus State of Punjab, ಇದು 2010 SC 68. ಈ ಕೇಸಲ್ಲೂ ಇದೇ ಥರದ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಮತ್ತು ಮೂರನೇದು 1996 2 SCC 384, ಇದು State of Punjab versus Gurmeet Singh and others ಅಂತ. ಈ ಕೇಸ್ಗಳಲ್ಲೆಲ್ಲ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂದರೆ, ಕೊರಾಬ್ರೇಷನ್ನು ಅಂದರೆ ಒಬ್ಬ ಸಾಕ್ಷಿ ಏನು ಹೇಳ್ತಾನೆ ಅದಕ್ಕೆ ಪೂರಕವಾದ ಹೇಳಿಕೆಯನ್ನು, ಸಾಕ್ಷ್ಯವನ್ನು ಇನ್ನೊಬ್ಬ ಕೊಡಬೇಕು, ಅದಕ್ಕೆ ಹೊಂದಾಣಿಕೆ ಆಗಬೇಕು, ಅದು ಸಪೋರ್ಟಿಂಗ್ ಎವಿಡೆನ್ಸ್ ಇರಬೇಕು ಅಂತೀವಿ. ಅಂದರೆ ಕೊರಾಬ್ರೇಟ್ ಆಗ್ತಕ್ಕಂಥದ್ದು. ಕೊರಾಬ್ರೇಷನ್ ಇಲ್ಲದಲ್ಲೇ ನಾವು ಎಲ್ಲ ಕೇಸ್ಗಳಲ್ಲೂ ಕೊರಾಬ್ರೇಷನ್ ಅಂತ ನಿರೀಕ್ಷೆ ಮಾಡಿದ್ರೆ ಸಿಗೋದಿಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಆದ್ದರಿಂದ ಈ ನನ್ನ ಈ 2-3 ಕೇಸ್ಗಳನ್ನೇನು ನಾನು ನಿಮಗೆ ಉಲ್ಲೇಖಿಸಿದೆ, ಅವುಗಳ ಆಧಾರದ ಮೇಲೆ ಹೇಳಿದರೆ ಮತ್ತೆ ಪ್ರಜ್ವಲ್ ಕೇಸಿಗೆ ಬರ್ತೀನಿ ನಾನು. ಪ್ರಜ್ವಲ್ ಕೇಸಲ್ಲೂ ಕೂಡ ಒಬ್ಬೊಬ್ಬ ಮಹಿಳೆಯ ಮೇಲೆ ಒಂದೊಂದು ದಿನಾಂಕದಲ್ಲಿ ಅಥವಾ ಒಂದೇ ಮಹಿಳೆ ಮೇಲೆ ಹಲವಾರು ದಿನಾಂಕಗಳಂದು ಮಾನಭಂಗ ನಡೆದಿದೆ ಅನ್ನುವಂಥ ಆರೋಪ ಇದೆ. ಯಾರೂ ಕೂಡ ಬರೇ ಮಹಿಳೆ ಕೊಟ್ಟಿದ್ದಾರೆ, ಎಷ್ಟೋ ತಿಂಗಳ ದಿನ ಆಗೋಗ್ಬಿಟ್ಟಿದೆ, ಆಯಿತಾ, ಈಗ ಪಂಚನಾಮೆ ಮಾಡಿದ್ದಾರೆ, ಈಗ ಮೆಡಿಕಲ್ ಎಕ್ಸಾಮ್ ಮಾಡಿದ್ದಾರೆ, ಏನು ಸಿಗುತ್ತೆ ಅಂತ ಯಾರೂ ಭಾವಿಸ್ಬಾರ್ದು, ಹತಾಶರಾಗಬಾರ್ದು, ಗೊತ್ತಾಯ್ತಾ? ಒಂದು ಇದಕ್ಕೆ ಒಂದು ಹೋಪ್ ಇದೆ, ಇದೇ ಸುಪ್ರೀಂ ಕೋರ್ಟ್ ತೀರ್ಪು. ಈ ಥರದ್ದು ಬೇಕಾಷ್ಟು ಬಂದಿದೆ. ನಾನು ನಿಮಗೆ ಕೆಲವನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ, ಇದು ಮೂರೇ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ, ಹುಡುಕಿದ್ರೆ ಬೇಕಾಷ್ಟು ಸಿಕ್ಕತ್ತೆ, ಆಯಿತಾ? ಇಂತಹ ಸಂದರ್ಭವನ್ನು ಹೇಗೆ ನಾವು ಗಮನಿಸಬೇಕು, ಚರ್ಚಿಸಬೇಕು, ಅಪ್ರಿಷಿಯೇಟ್ ಮಾಡಬೇಕು ಎವಿಡೆನ್ಸನ್ನು, ಮತ್ತು ಜಡ್ಜ್ಮೆಂಟ್ ಕೊಡಬೇಕು ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ಇಲ್ಲಿ ಹೇಳಿದೆ, ಗೊತ್ತಾಯ್ತಾ? ಇದರ ಮೂಲಕ ನೀವೇನು ತಿಳಿಬೋದು ಅಂದರೆ, ಯಾರೋ ಒಬ್ಬರೇ ಒಬ್ಬ ಮಹಿಳೆ ಬಂದು ಸಾಕ್ಷಿ ಹೇಳಿದರೆ ಅದು ಅರಣ್ಯರೋಧನವಾಗುತ್ತೆ, ಅದನ್ನು ಯಾರೂ ಕೇಳೋದಿಲ್ಲ, ಅದಕ್ಕೆ ಕೊರಾಬ್ರೇಷನ್ ಇರೋದಿಲ್ಲ, ಮೆಡಿಕಲ್ ಎವಿಡೆನ್ಸ್ ಇರೋದಿಲ್ಲ, ಮತ್ತು ಅದಕ್ಕೆ ಸಂದರ್ಭಕ್ಕೆ ಸಾಂದರ್ಭಿಕವಾಗಿ ಸಿಗ್ತಕ್ಕಂಥ ವಸ್ತುಗಳು ಏನು ಹಾಸಿಗೆ ಇರ್ಬೋದು, ಬೆಡ್ಶೀಟ್ ಇರ್ಬೋದು, ಯಾವುದೋ ನೆಲ, ಗೊತ್ತಾಯ್ತಾ, ಅಥವಾ ಇನ್ಯಾವುದೋ ಚಾಪೆ, ಈ ಥರದ್ದೆಲ್ಲ ಯಾವುದೂ ಸಿಕ್ಕೋದಿಲ್ಲ ಅಂಥೇಳಿ ಯಾರೂ ಭಾವಿಸ್ಬಾರ್ದು. ಆ ಥರ ಆಗಕ್ಕೆ ಸಾಧ್ಯವಿಲ್ಲ ನಮ್ಮ ದೇಶದಲ್ಲಿ. ಕೋರ್ಟ್ಗಳು ಸಂದರ್ಭವನ್ನು ಗಮನಿಸಿ, ಸಂತ್ರಸ್ತೆಯ ಅಥವಾ ಸಂತ್ರಸ್ತೆಯರ ಹೇಳಿಕೆಗಳನ್ನು ಗಮನಿಸಿ, ಅವು ಎಷ್ಟು ನಂಬಲಾರ್ಹ, ರಿಲಯಬಲ್, ಟ್ರಸ್ಟ್ವರ್ತಿ ಅಂತಕ್ಕಂಥದ್ದನ್ನು ಗಮನಿಸಿ, ಪ್ರತಿಯೊಂದು ಸಂದರ್ಭವನ್ನು ಅವಲೋಕಿಸಿ ಆಯಾ ಸಂದರ್ಭದಲ್ಲಿ ಏನಾಗಿತ್ತು ಅನ್ನೋದನ್ನು ಊಹಿಸಿಕೊಂಡು ತೀರ್ಪನ್ನು ಕೊಡ್ತವೆ. ಇದು ಪ್ರಜ್ವಲ್ ಕೇಸಿಗೂ ಅಪ್ಲೈ ಆಗುತ್ತೆ. ಆದ್ದರಿಂದ ಅಲ್ಲಿ ಒಬ್ಬಳೇ ಮಹಿಳೆ ಬಂದು ಹೇಳಿಕೆ ಕೊಟ್ಟಿದ್ದಾರೆ ಅಂತಕ್ಕಂಥ ಕಾರಣಕ್ಕೆ ಆ ಕೇಸ್ ವಜಾ ಆಗೋ ಸಂದರ್ಭಗಳು ಕಮ್ಮಿ. ಶಿಕ್ಷೆ ಏನು ಕೊಡುತ್ತೆ ನಾ ಹೇಳೋಕ್ಕೆ ಹೋಗಲ್ಲ, ಆದರೆ ಶಿಕ್ಷೆ ಕೊಡುವಂತಹ ಒಂದು ತೀರ್ಪುಗಳು, ಕೋರ್ಟಿನ ನಿಲುವು ಇದು ಅಂತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.